ಅಕ್ಕಾರ ಅಕ್ಕಾರ.
ನಮಸ್ಕಾರ ರೀ ಎಲ್ಲರಿಗೂ. ಬಂದು ಭಾಳತ್ತೈತನ್ರಿ, ಒಂದಿಟ್ಟು ಹೊರಗಿದ್ದೆ ರೀ, ಕೇಳಿಸಿಲ್ರಿ ನನಗೆ.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ ರೀ. ಏನಿಲ್ಲ ರೀ, ಈಗ ಬಂದು ಕೂತೇವಾಡ್ರಿ, ಒಂದು 10 ನಿಮಿಷ ಆಯ್ತು ರೀ ಬಂದು. ಮತ್ತು ನಿಮಗೂ ಕೆಲಸ ಇರ್ತಾವಲ್ಲ ರೀ, ನಡೀತೈತೆ ರೀ, ಇರಲಿ ಪರವಾಗಿಲ್ಲ.
ಅಂದಂಗೆ ಇವರು ಹುಡುಗಿ ತಂದೆ ತಾಯಿಪ್ಪ. ಇವ್ರ ಹೆಸರು ರುದ್ರಪ್ಪ, ಇವ್ರ ಹೆಸರು ಕಸ್ತೂರ್ಬಾಯಿ ಅಂತಂದು. ಒಬ್ಬಾಕಿನೇ ಮಗಳು, ಒಬ್ಬ ಮಗ. ಮಗ ಇದ್ರಾಗಿರ್ತಾನೆ, ಬೆಂಗಳೂರ್ದಾಗಿರ್ತಾನೆ ಮಗ, ಅಲ್ಲೇ ಕೆಲಸ ಮಾಡ್ತಾನೆ. ಮಗನಿಗಿನ್ನ ಮದುವಿಲ್ಲ, ಈಗ ಮಗಳಿಗೆ ನೋಡಾಕತ್ತಾರ.
ಹಾಂ ಹಾಂ ಹೌದನಪ್ಪ, ಹಾಂ ಹಾಂ ಇರಲಿ ಇರಲಿ.
ಅಂದಂಗೆ ರುದ್ರಪ್ಪನಾರ ಅವರು ಹುಡುಗನ ತಂದಿರಿ, ಬಾಜು ಕೂತವ್ರ ತಾಯಿ, ಈ ಕಡೆ ಕೂತಾಳಲ್ರಿ ಅವಿ, ಆಕಿ ಹುಡುಗನ ತಂಗಿರಿ. ಮದುವೆ ಆಗೈತಿ, ಈಗ ಗಂಡನ ಮನ್ಯಾಗ ಇರ್ತಾಳ. ಈಗ ಹುಡುಗನ ಅಣ್ಣ, ಈಗ ಹುಡುಗದಾನಲ್ರಿ, ಅವ್ನಿಗೆ ನೋಡಾಕ್ ಬಂದೈತ್ರಿ ಈಗ ಕನ್ಯೆ ರೀ. ಹ್ಞೂ ಹೌದನ್ಪ. ಫೋಟೋದಾಗ ನೋಡಿದ್ದೇವಪ್ಪ, ಅದಕ್ಕೆ ನಮ್ಮ ಹುಡುಗಿನೂ ಇದು ಮಾಡಿಲ್ಲ, ಅದಕ್ಕೆ ಒಪ್ಕೊಂಡಿವಿ. ಏನು ಮಾಡ್ತೀರಪ್ಪ ಕೆಲಸ ನೀವು?
ನಾನು ತಹಶೀಲ್ದಾರ್ ಆಫೀಸ್ದಾಗ ವರ್ಕ್ ಮಾಡ್ತೀನಿ ರೀ ಅಂಕಲ್. ತಹಶೀಲ್ದಾರ್ ಆಫೀಸ್ದಾಗ ವರ್ಕ್ ಮಾಡ್ತೀನಿ ರೀ, ಗೌರ್ಮೆಂಟ್ ಎಂಪ್ಲಾಯ್ ರೀ ನಾನು.
ಹಾಂ ಹಾಂ ಚಲೋ ಆಯ್ತಪ್ಪ. ಚಾಗಿ ಸ್ವಲ್ಪ ಮಾಡ್ಕೊಂಬ ಹೋಗು ಸ್ವಲ್ಪ ಅನ್ಕತ್, ನಾ ಆಮೇಲೆ ನಾಷ್ಟ ಕೊಡತೈತೆ.
ಚಾಗಿ ಏನು ಬ್ಯಾಡ್ರಿ, ಚಾ ಏನು ಬ್ಯಾಡ್ರಿ, ಹುಡುಗಿನ ತೋರಿಸ್ಬಿಡ್ರಿ ಮೊದಲು, ಆಮೇಲೆ ಚಾಗಿ ಎಲ್ಲ ಮಾಡಕ್ಕೆ ಬರ್ತೈತ್ರಿ.
ಹ್ಞೂ ರುದ್ರಪ್ಪನ, ಬ್ಯಾಡಪ್ಪ, ಮೊದಲು ಕನ್ಯೆ ತೋರಿಸ್ಬಿಡ್ಲಿ, ಮೊದಲು ಕನ್ಯೆ ತೋರಿಸ್ಬಿಡ್ರಿ, ಆಮೇಲೆ ಚಾ ನಾಷ್ಟ ಎಲ್ಲ ಆಮೇಲೆ ಇದ್ದಿದ್ದೆಲ್ಲ. ಕನ್ಯೆ ಕರೆಸ್ಬಿಡ್ರಿ ಮೊದಲು. ಹಂಗಂತ್ಯ? ಹಂಗಾದ್ರೆ ಆಯ್ತು, ಕರ್ಕೊಂಬ ಹೋಗಿ ಹುಡುಗಿನ ಕರ್ಕೊಂಬ.
ಹಾಂ ಹಾಂ ಇದು ಕರ್ಕೊಂಬರ್ತೀನಿ. ಅಂದಂಗೆ ಈಕಿನ ನೋಡ್ರಿ ನನ್ನ ಮಗಳು ಸುವರ್ಣ ಅಂತ.
ವಿಷ್ಣು ನೋಡಪ್ಪ, ಈಕಿನ ನೋಡಿ ಹುಡುಗಿ ನೋಡ್ಬಿಡು ಚಂದಾಗೆ ಹೀಗೆ, ಮತ್ತೆ ಆಮೇಲೆ ನೋಡಿಲ್ಲ ಮಾಡಿಲ್ಲ ಅನ್ನಕ್ಕೆ ಹೋಗ್ಬೇಡ.
ಹಾಂ ಹಾಂ ಆಯ್ತು ಆಯ್ತು, ನೋಡ್ತೀನಿ ರೀ.
ಅಂದಂಗೆ ಸುವರ್ಣ, ಅವನೇ ನೋಡುವ ವರ, ಅಲ್ಲಿ ಕೂತಾರಲ್ಲ ಕೋರ್ಟ್ ಹಾಕೊಂಡು ಅವನೇ ನೋಡುವರ.
ಹಾಂ ಹೌದನ್ರಿ. ಹಾಂ ಹಾಂ ಅಂದಂಗೆ ಏನು ಕಲ್ತೀವ ನೀ?
ಚಾ ತಗೊಂಬ ಹೋಗು.
ಮತ್ತು ಎಷ್ಟು ಮಂದಿ ಅಕ್ಕಂಗ್ಯಾರ ಅಂತಂಬ್ರು, ಮತ್ತು ಹೆಸರ ಏನು ಎತ್ತ ಹೇಳು ಒಂದಿಟ್ಟು. ನನ್ನ ಹೆಸರು ಸುವರ್ಣ ರೀ, ನಾನು BCom ಕಲಿಯತ್ತೀನಿ ರೀ, ಈಗ ಫೈನಲ್ ಇಯರ್ ಅದೇನು ರೀ, BCom final year. ಮತ್ತು ನನಗೊಬ್ಬ ಅದನ್ ರೀ, ಅವ ಬೆಂಗ್ಳೂರ್ದಾಗಿರ್ತಾನೆ. ನಂದು ಈಗ ನಮ್ಮ ಅಪ್ಪ ಅವನ ಜೊತೆ ನಾನು ಇಲ್ಲಿರ್ತೀನಿ, ಅವ ಬೆಂಗ್ಳೂರ್ದಾಗಿರ್ತಾನೆ ರೀ. ಇಷ್ಟೇ ರೀ, ನಾನು ನಾಲ್ಕು ಮಂದಿ ರೀ. ಹಾಂ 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 ಆಯ್ತಾ. ಮತ್ತು ನಿಮ್ಮ ಅಣ್ಣಂದೇನು ಮದುವೆ ಆಗೈತೆ ಏನಿಲ್ಲ? ಇಲ್ರಿ, ನಮ್ಮ ಅಣ್ಣಂದು ಇನ್ನೂ ಮದುವೆ ಇಲ್ರಿ, ನಂದು ಆದ್ಮೇಲೆ ಅವಂದು ಮಾಡ್ತಾರಂತ್ರಿ.
ಚಾ ತಗೋರಿ ಎಲ್ಲರೂ. ಮತ್ತು ಅಂದಂಗೆ ನಿಮ್ಮದು ಆಸ್ತಿ ಎಷ್ಟು, ಏನು ಎತ್ತ?
ನಮ್ದು ಆಸ್ತಿ ಅನ್ನಕ್ರಿ 8 ಎಕರೆ ಹೊಲ ಐತಿ, ಮತ್ತು ಸ್ವಂತ ಮನೆ ಐತ್ರಿ, ಮತ್ತು ಇನ್ನೂ ಒಂದು 2 ಪ್ಲಾಟ್ ತೊಗೊಂಡಿವಿ, ಮತ್ತು ಇನ್ನೊಂದು ಕಟ್ಟಿ ಬಾಡಿಗೆ ಕೊಡ್ಬೇಕಂತ ಮಾಡೀವಿ ರೀ. ಈಗಂತೂ ಸ್ವಂತ ಮನೆ ಇರಾಕಂತೂ ಐತಿ, 8 ಎಕರೆ ಹೊಲ ಐತ್ರಿ, ಇಷ್ಟ ಐತ್ರಿ ನಮ್ದು.
ರುದ್ರಪ್ಪನ ಬೇಷ್ ಐತೆ ಅವ್ರದ್ದು, ಹುಡುಗನ ಕಡೆದು ಎಲ್ಲ ಚಲೋ ಐತಿ. ಹುಡುಗನು ಚಲೋ ಅದಾನ. ಬೇಕಾದ್ರೆ ನೀವು ಆ ಕಡೆ ಕಡೆ ಎಲ್ರಿ ಕೇಳಿಸ್ಕೊರಿ. ಹುಡುಗನ ಬಗ್ಗೆ ಮನ್ತನ ಬಗ್ಗೆ ಕೇಳ್ರಿ, ಆ ಬಾಜು ಆಜು ನೀವು ಎಲ್ಲಿ ಬೇಕಾದ್ರೆ ಕೇಳ್ರಿ, ಒಂದು ಏನು ಹೇಳೋದಿಲ್ಲ. ಹುಡುಗ ಒಂದು ಅಡ್ಕೆ ಹೋಳಿನ ಚಟ ಇಲ್ಲ, ಭಾಳ ಇದು ಅದಾನ, ತನ್ನ ಕೆಲಸ ಆಯ್ತು ತಾ ಆಯ್ತು, ಚಲೋ ಭಾಳ ಐತಿ ನೋಡ್ರಿ, ಏನು ವಿಚಾರ ಮಾಡಿ. ಇಲ್ಲ ಅದ್ರಾಗ ಏನು ಒಂದ್ ಎರಡು ಮಾತಿಲ್ಲ, ನಾವು ಮೊದಲೇ ಕೇಳ್ಕೊಂಡಿದ್ವಿ, ಯಾರು ಒಬ್ರು ಏನೂ ಕೊಂಕ್ ಮಾತಾಡಿಲ್ಲ ಇವ್ರ ಮನ್ತನ ಬಗ್ಗೆ ಆಗಲಿ ಹುಡುಗನ ಬಗ್ಗೆ ಆಗಲಿ. ಚಲೋ ಐತಪ್ಪ. ನಾವು ಕೇಳೋದು ಕೇಳತ್ತೀವಲ್ಲ, ಮತ್ತು ಪದ್ಧತಿ ಇರ್ತೈತಿ, ಕೇಳೋದು ಕೇಳತ್ತೀವಿ, ಅದ್ರಾಗ ಏನಿಲ್ಲ ಬಿಡು.
ಬೇಕಾದ್ರೆ ಇನ್ನೂ ಊರಾಗಿನ ಮಂದಿ ಎಲ್ಲರಿಗೂ ಕೇಳ್ರಿ, ನಾವೇನು ಬೇಡ ಅನ್ನೋದಿಲ್ಲ. ಮತ್ತು ನಿಮ್ಮ ಹುಡುಗಿನ ಕೊಡ್ತಿರ್ತೀರಿ, ಮತ್ತು ಕೇಳೋದು ಮಾಡೋದು ಇರೋದೇ ನಾವು ಕೇಳ್ತೀವಿ, ನಾವು ಏನು ಹಂಗೆ ತೊಗೊಳೋದಿಲ್ಲ. ಮತ್ತು ನಮ್ಮದು ಹುಡುಗಿ ತೊಗೋತಿರ್ತೀವಿ ಅಂದ್ರೆ ನಾವು ನಿಮ್ಮ ಅಂತನ ಬಗ್ಗೆ ಎಲ್ಲ ಕೇಳೋದು, ನೀವು ನಮ್ಮ ಬಗ್ಗೆ ಕೇಳೋದು, ನಾವು ನಿಮ್ಮ ಬಗ್ಗೆ ಕೇಳೋದು ಇರತೈತಲ್ರಿ. ಅದ್ರಾಗ ಯಾಕೆ ತಪ್ಪು ತಿಳ್ಕೊಳ್ಳೋದು, ಅದ್ರಾಗ ಯಾಕೆ ಸಿಟ್ಟು ಮಾಡ್ಕೊಳ್ಳೋದ್ರಿ? ಕೇಳ್ರಿ ನೀವು ಬೇಕಾದ್ರೆ ಇನ್ನೂ ಕೇಳ್ರಿ, ನಾವೇನು ಬೇಡ ಅನ್ನೋದಿಲ್ಲ. ಹಾಗೇನಿಲ್ಲ ಹೇಳ್ರಿ ಅಕ್ಕಾರ, ನಾವು ಕೇಳ್ಕೊಂಡಿವಿ, ಎಲ್ಲ ಚಲೋ ಐತಿ. ಮತ್ತು ನಿಮ್ದು ಏನು ಅಭಿಪ್ರಾಯ ಹೇಳ್ರಿ. ಮನೆಗೆ ಹೋಗಿ ಹೇಳ್ತೀರಾ ಇಲ್ಲೇ ಹೇಳ್ತೀರಾ, ನಿಮಗೆ ಬಿಟ್ಟಿದ್ದು ನೋಡಿ. ವಿಚಾರ ಮಾಡಿ, ನಾನು ಸ್ವಲ್ಪ ದುಡ್ಕೋದು ಬೇಡ ಪಟ್ಟನೆ, ಇದೇನು ಒಂದು ದಿನದ ಜೀವನ ಅಲ್ರಿ, ಜೀವನ ಪೂರ್ತಿ ಹೋಗೋದಿರ್ತೈತಿ ಇದು, ಅದಕ್ಕೆ ವಿಚಾರ ಮಾಡಿರಿ.
ನಾವು ಕೇಳ್ಕೊಂಡಿವಿ, ಎಲ್ಲ ಚಲೋ ಅಂದಾರ ಮಂದಿ, ಯಾರು ಹಂಗೆ ಹಿಂಗೆ ಏನು ಅಂದಿಲ್ಲ. ಮತ್ತು ನೀವು ಹೇಳ್ರಿ ಏನು ಅನ್ನೋದು, ನಿಮಗೆ ಬಿಟ್ಟಿದ್ದೀನಿ. ಹಾಂ, ಹೇಳ್ತೀವಿ ತಗೋರಿ. ನಮಗೂ ಏನು ಹುಡುಗಿ ಚಂದದ, ಪಾಸ್ ಬಂದೈತ್ರಿ. ಮತ್ತು ನಾನು ಸ್ವಲ್ಪ ಮನೆಗೆ ಹೋಗಿ ಹೇಳ್ತೀವಿ ಏನು ಅನ್ನೋದು. ಈಗ ಬರ್ತೇವೆ ತಗೋರಿ. ಹ್ಞೂ ಹ್ಞೂ ಆಯ್ತು ಆಯ್ತು.
ಆಯ್ತು ತಗೋರಿ, ಇನ್ನು ಹೋಗಿ ಬರ್ತೀವಿ ರೀ. ಮನೆಗೆ ಹೋಗಿ ಏನು ಅನ್ನೋದು ಫೋನ್ ಹಚ್ಚಿ ಹೇಳ್ತೀವಿ ರೀ.
ಹಾಂ ಆಯ್ತು ಅವ್ರಿ, ನಿಮಗೆ ಯಾವಾಗ ಅನುಕೂಲ ಆಕೈತೆ ಅವಾಗ ಫೋನ್ ಹಚ್ಚಿ ಹೇಳ್ರಿ. ಅದೇ ಹೇಳ್ರಿ, ಮತ್ತೆ ನಾವು ಮುಂದೆ ತೋರ್ಸೋದು ಮಾಡೋದಿರ್ತಲ್ರಿ, ಅದಕ್ಕೆ ಹೇಳ್ರಿ. ಮತ್ತೆ ಮನೆಗೆ ಹೋಗಿಂದ ಅಲ್ಲಿ ಇಲ್ಲಿ ಯಾಕೆ ನೇರ ನೇರಿ ಹುಡುಗಿ ಕೇಳ್ಬೇಡ್ರಿ, ಹುಡುಗ ಕೇಳ್ಬೇಡ್ರಿ. ಮತ್ತೆ ಯಾಕೆ ಹೆಂಗೆ ವಿಷ್ಣು, ನಿನಗೆ ಹುಡುಗಿ ಇಷ್ಟ ಆದ್ಲೇನ?
ಹ್ಞೂ, ಹೇಳಪ್ಪ ವಿಷ್ಣು, ಹೆಂಗೆ ಹುಡುಗಿ ಇಷ್ಟ ಆಗ್ಯಾಳ ನಿನಗೆ?
ಹಾಂ, ಇಷ್ಟ ಆಗೈತೆ ಬಿ ನನಗೆ, ಇಷ್ಟ ಆಗ್ಯಾರ.
ಈಗ ಸುವರ್ಣ, ನೀವು ಹೇಳ್ರಿ. ಮತ್ತು ಈಗ ನಮ್ಮನ್ನ ಇಷ್ಟ ಆಗೈತೆ ಅಂತ ನಿಮಗೆ ಇಷ್ಟ ಆಗೈತೆ ಇಲ್ಲ ಅನ್ನೋದು ಹೇಳ್ಬಿಡ್ರಿ. ನಂಗೂ ಇಷ್ಟ ಆಗ್ಯಾರ್ರಿ.
ಇನ್ನೇನು ಹುಡುಗ ಹುಡುಗಿ ಒಪ್ಪಂದ್ರು, ಮತ್ತೆ ನಿಮ್ದು ಏನು ದೊಡ್ಡವ್ರದ್ದು ಏನ್ರಿ ಮತ್ತೆ ಏನ್ರಿ ಹೇಳೋದು ಕೇಳೋದು ಏನ್ರ ಇತ್ತಂದ್ರೆ ಮಾತಾಡ್ಕೊರಿ ಇಬ್ರು.
ಏನಿಲ್ಲಪ್ಪ, ಹುಡುಗ ಹುಡುಗಿ ಒಪ್ಕೊಂಡಾರ. ಈಗ ಅವ್ರು ನಮ್ಮ ಅಂತನ ಬಗ್ಗೆ ಕೇಳಾರ, ಇನ್ನೂ ಬೇಕಾದ್ರೆ ಕೇಳೋಲಕ್ಕ. ಮತ್ತು ನಾವು ಒಂದು ಸ್ವಲ್ಪ ಕೇಳಬೇಕಲ್ಲಪ್ಪ, ಮತ್ತು ಪದ್ಧತಿ ಇರ್ತೈತಿ, ಯಾಕೆ ದುಡ್ಕುದ್ ಬೇಡ. ಇಷ್ಟ ಆಗೈತಿ, ಏನಿಲ್ಲ ಅಂದಿಲ್ಲ, ಆದ್ರೆ ನಾವು ಒಂದಿಟ್ಟು ಕೇಳ್ತೀವಿ ಇವ್ರ ಮಂತನ ಬಗ್ಗೆ, ಅದಕ್ಕೆ.
ಏ ಕೇಳ್ಕೊರಿ ಯಾಕಾರೆ, ನೀವು ಎಲ್ಲಿ ಬೇಕಾದಲ್ಲಿ ಕೇಳ್ಕೊರಿ, ನಾವೇನು ಬೇಡ ಅಂದಿಲ್ಲ. ಏನು ದುಡ್ಡು ಬೇಡ್ರಿ ನಿಮ್ಮದು. ಮತ್ತು ನೀವು ನಾವು ಹೆಂಗೆ ಕೇಳ್ತೇವೆ ನೀವು ಹೆಂಗೆ ಕೇಳೋರಿ, ಕೇಳ್ಕೊರಿ. ಅದಾದ್ಮೇಲೆ ಫೋನ್ ಹಚ್ಚಿ ಹೇಳ್ರಿ.
ಹ್ಞೂ ಹ್ಞೂ ರೀ, ಈಗ ಬರ್ತೀವಿ ನಾವು.
ಸುನಂದ, ಏ ಸುನಂದ, ಸುನಂದ, ಸುನಂದ,
ಹೇಳ್ರಿ ಏನು?
ಯಾ ಗುಂಗುನೆ ಕೂತಿ, ಏನು ಸುದ್ದಿ? ನನಗೆ ಆಫೀಸ್ ಗೊತ್ತಾಯ್ತು, ನನಗೆ ನಾಷ್ಟ ಕೊಡ್ಬಾ ಒಂದಿಟ್ಟು.
ಏನಿಲ್ರಿ, ನಾ ಯಾ ಗುಮ್ನ ಕೂತಿಲ್ಲ, ಏನಿಲ್ಲ.
ಗೊತ್ತಾಗುತ್ತಾ? ಎದಕ್ಕೆ ಏನಾಯ್ತು ಹೇಳು.
ಏನಿಲ್ರಿ, ಹೋದವ ರಾಜ ಫೋನೇ ಹಚ್ಚಿಲ್ಲ. ನಾ ಫೋನ್ ಹಚ್ಚಿದ್ರು ರಿಸೀವ್ ಮಾಡೋಕ್ಕೂ ತಯಾರಿಲ್ಲ. ಆಕಿ ರಮ್ಯನ್ ಫೋನ್ ನಂಬರ್ ನನ್ನ ಕಡೆ ಇಲ್ಲ. ಮತ್ತೇನು ಎತ್ತ ತಂದೆ ತಾಯಿ ದಾರಿ ನೋಡ್ತಾರ, ಹಂಗ ಹಿಂಗ ಏನು ಇಲ್ಲ ನೋಡ್ ಹುಡುಗಗ. ಏನಾತ್ ನಮ್ಮ ಮಗ ಏನ ಮುಗ್ದ ಹೋಯ್ತೇನ, ಆ ಕಡೆ ಸೇರಿ ಆದ್ನ ಏನ ಸುಮ್ ಕೈ ತೊಳ್ಕೊಂಡ್ ಬಿಟ್ಟಂಗ ಆಗೈತ್ ಮದಿ ಮಾಡಿ, ಏನನ್ನು ಗೊತ್ತಾಗಲ್ತು.
ಏ ಅದು ಅವ ನನಗೆ ಹಚ್ಚಿದ್ದ ಫೋನ್. ಇಲ್ಲಪ್ಪ ಈಗ ಬಂದು ಮುಟ್ಟೇವಿ, ನನಗೆ ಆಫೀಸ್ ಗದ್ದಲ್ದಾಗ ಅವು ಫೋನ್ ಹಚ್ಚಿದ್ದು, ನಾನು ಹುಡುಗ ಬರ್ತೀನಿ, ಹಚ್ಚಾಕ ನನಗೂ ಟೈಮ್ ಇಲ್ಲ, ಈ ದಿನ ಸೂಟಿ ಇತ್ತಲ್ಲ, ಕೆಲಸ ಭಾಳ ಅದಾವು, ಮತ್ತು ಹೇಳ್ಬಿಡು ನಾವು ಬಂದೀವಿ ಅಂತಂದು ಹೇಳ್ದ ರಾಜ ನನಗೆ ಹಚ್ಚಿದ್ದ. ಅದ ನಿನಗೆ ನಾ ಹೇಳ್ದ ನನಗೆ ನೆನಪಾಗಿಲ್ಲ ನೋಡು ಅದಕ್ಕೆ.
ಏನ ನಿಮಗೆ ಹಚ್ಚಿದ್ನಾ? ಅಲ್ಲ, ಒಂದು ನಿಮಗೆ ಹಚ್ಚು ಬದ್ಲಿ ನನಗೂ ಹಚ್ಚಿ ಒಂದು ಮಾತು ಹೇಳಿದ್ರೆ ನನಗೂ ಸಮಾಧಾನ ಆಗ್ತೈತಿಲ್ರಿ. ಮತ್ತೆ
ಏ ಹೋಗ್ಬಿಡ ಮರಯ, ಪಾಪ ಕೆಲಸದ ಒತ್ತಡದಾಗ ಅದಾನ, ಮತ್ತು ಏನಾಕೈತಿ, ಹಚ್ಚೋದಾಗಿಲ್ಲ ಅವನಿಗೆ. ನನಗೆ ಹಚ್ಚಿ ಹೇಳನಿಲ್ಲ, ಮುಗೀತು. ಎದಕ್ಕೆ ತಲೆ ಕೆಡ್ಸತಿ, ಮತ್ತೆ ಫ್ರೀ ಆದಾಗ ಹಚ್ಚಂತ ಹೇಳೋಣ, ಹಚ್ತಂತ ತಗೋ. ನೀವು ಹೋಗಿ ನಾಷ್ಟಾ ಹಚ್ಚಿ ನಡಿ, ನಾನು ನಾಷ್ಟಾ ತಾಟಿಗೆ ಹಾಕು, ನಾ ಬರ್ತೀನಿ.
ಆಯ್ತು ಬರ್ರಿ, ನಾನು ನಾಷ್ಟ ಹಾಕ್ತೀನಿ, ನೀವು ಬರ್ರಿ.
ಛೀ, ನಾ ಒಂದು ದಿನಾನು ಸುಳ್ಳು ಹೇಳಿದ್ದಿಲ್ಲ ಸುನಂದನ್ ಮುಂದೆ. ಮಗ ಫೋನ್ ಹಚ್ಚಾನ ಅಂತ ಸುಳ್ಳು ಹೇಳಿಬಿಟ್ಟೆ. ಈಗ ಕರೆ ಹೇಳಿದ್ರೆ ಆಕಿ ಮಗ ನಮ್ಮ ಮರ್ತೇ ಬಿಟ್ಟಾನ, ಹಾಂ ಹಂಗೆ ಹಿಂಗೆ ಅಂತಂದು ತಲೆ ಕೆಡ್ಸ್ಕೊಂಡು ಸುಮ್ಮನೆ ಅದನ್ನೇ ತಲೆ ಹಾಕೊಂಡು ಕುಂದಿರ್ತಾಳೆ. ಈಗ ಸುಳ್ಳು ಹೇಳಿದ್ದು ನಾ ಚಲೋನೇ ಆಯಿತು ಒಂದು ರೀತಿ. ಮತ್ತು ಈಗ ಮಗ ಹಚ್ಚಾನ ಅಂದ್ರೆ ಎಷ್ಟೋ ಒಂದು ಸ್ವಲ್ಪ ಸಮಾಧಾನ ಹಾಕಳ. ಹೋಲ್ ಎಲ್ಲಿ ತನ ಹೋಗ್ತೈತೆ, ಅವ ಹಚ್ತಾನ ಮಾಡ್ತಾನೆ ಏನನ್ನ ನೋಡು.
ರೀ ರೀ ಬರ್ರಿ, ಹಚ್ಚಿನ ನೋಡು, ನಿಮಗೆ ಇಷ್ಟ ಅಂತಂದು ಅಕ್ಕಿ ರೊಟ್ಟಿ ಮಾಡಿದ್ದೆ, ಅದಕ್ಕೆ ಬಿಸಿ ಬಿಸಿ ಅದಾವ ಬರ್ರಿ, ಬಿಸಿ ಬಿಸಿ ತಿನ್ಬೇಕು ಅಂದ್ರೆ ಚಲೋ. ಆರುವರೆಗೆ ಬರ್ರಿ.
ಹಾಂ ಹಾಂ ಬಂದೆ, ಹಚ್ಚಿಡು ಬಂದೆ.